ಅದು ಅವ್ರನ್ನೇ ಕೇಳಿ, ಅವ್ರ ವಿಚಾರ. ನಾನು ಅದ್ರ ಬಗ್ಗೆ ಏನೋ ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಅಲ್ಲಿ ರಾಹುಲ್ ಗಾಂಧಿಗೆ ಟೀಕೆ ಮಾಡಿದಂತ ಕಾರ್ಯಕ್ರಮದಲ್ಲಿ ಇವ್ರು ಪಾಲ್ಗೊಳ್ತಾರಂದ್ರೆ?
ಅಲ್ಲ, ಅದು ಸಾರ್ವಜನಿಕವಾಗಿ ಅವರು ಕರೆದಿದ್ದಾರೆ, ಅವ್ರು ಹೋಗಿದ್ದಾರೆ. ಅಲ್ಲಿ ನಂದೇನೊಂದು ಮಾತಂತಂದರೆ, ಸದ್ಗುರು ಅವ್ರು ಮಾತನಾಡಿರ್ತಕ್ಕಂಥ ಮಾತು, ನಾನು ಕೂಡ ಅವರು ಮಾತನಾಡ್ತಕ್ಕಂಥದ್ದಾಗಿರಲಿ, ಅವ್ರು ಹೇಳ್ತಕ್ಕಂಥ ಫಿಲಾಸಫಿನ ನಾವೆಲ್ಲರೂ ಒಪ್ತೀವಿ. We are all our fans. But ಅಲ್ಲಿ ಅವರು ನಿನ್ನೆ ಇರತಕ್ಕಂಥ ವೇದಿಕೆ ಒಂದು ನಮ್ಮ ಶಿವರಾತ್ರಿ ವೇದಿಕೆ, ಅದು ಎಲ್ಲ ಶಿವನ ಆರಾಧಕರು, ಶಿವನ ಭಕ್ತರು ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಅಲ್ಲಿ ಭಾಗಿಯಾಗಿರ್ತಾರೆ. ಅಲ್ಲಿ ಅದು ರಾಜಕೀಯವಾಗಿ ಮಾತನಾಡ್ತಕ್ಕಂಥದ್ದು, ಟೆರರಿಸಮ್ ಮೊದಲು ಭಾಳ ಇತ್ತು, ಈಗ ಕಮ್ಮಿ ಇತ್ತು ಅಂತಕ್ಕಂಥ ಮಾತನ್ನ ಕೇಳಿದ್ದೀನಿ. ಅದನ್ನು ಅದೇ ಮೋಸ್ಟ್ಲಿ ಬಹುಶಃ ನಾನು ನೋಡಿರ್ತಕ್ಕಂಥ ಸೋಷಿಯಲ್ ಮೀಡಿಯಾದಲ್ಲಿ ಕರೆಕ್ಟ್ ಅಂತ ನಾನು ಭಾವಿಸ್ತಾ ಇದ್ದೀನಿ. ಬಟ್ ಅದು ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. Because ಈ ಥರ ಇನ್ಫ್ಲುಯೆನ್ಸ್ ಮಾಡ್ತಕ್ಕಂಥದ್ದು ಇಂಡೈರೆಕ್ಟಾಗಿ ಅದು ರಾಜಕೀಯ ಪಕ್ಷಗಳು, ರಾಜಕೀಯ ಸರ್ಕಾರಗಳು, ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅದು ಏನಾಗಿದೆ ಅಂತೇಳಿ ಸಂಕ್ಷಿಪ್ತವಾಗಿ ಹಂಗೆ ಬೇಕಿದ್ರೆ ಸದ್ಗುರುಗೆ ಬೇಕಿದ್ರೆ 1 to 1 ಕೂತ್ಕೊಂಡು ಮಾತಾಡೋದೇ ಒಳ್ಳೇದು. ಸದ್ಗುರು ಅವರು ಈ ಸರ್ಕಾರ ಹಂಗೆ ಮಾಡೈತೆ, ಆ ಸರ್ಕಾರ ಹಂಗೆ ಮಾಡೈತೆ, ಈಗ ಟೆರರಿಸಮ್ ಇಲ್ಲ, ಅವಾಗ ಟೆರರಿಸಮ್ ಇದೆ ಅಂತಕ್ಕಂಥ ಮಾತನ್ನ ಆ ವೇದಿಕೆದಲ್ಲ, ಬೇರೆ ಯಾವ್ದನ್ನ ವೇದಿಕೆ ಅವ್ರು ಮಾತನಾಡ್ಬೋದಾಗಿತ್ತಂತ ನನ್ನ ವೈಯಕ್ತಿಕ ಅಭಿಪ್ರಾಯ. That is not a platform where he has to speak about terrorism, terrorist activity, terrorism ಬಗ್ಗೆ ಮಾತನಾಡ್ತಕ್ಕಂಥದ್ದು ಅದು ವೇದಿಕೆನೇ ಅಲ್ಲ. ಅದು ಅವ್ರು ಯಾಕೆ ಮಾತನಾಡಿದ್ರು ಸದ್ಗುರು ಅಂತ ನಮಗೆ ಅರ್ಥ ಆಗ್ತಿಲ್ಲ. ಸೊ ಇದೆಲ್ಲ ಇವರೆಲ್ಲರೂ ಒಂದು ಸುಮ್ಮನೆ ರಾಜಕೀಯ ಪಕ್ಷಕ್ಕೆ ಸೇರಿ ಮಾತನಾಡೋದೇ ಒಳ್ಳೇದಂತ ತೋರ್ಸ್ಕೊಳಕ್ ಮಾತ್ರ ನಾವು ರಾಜಕೀಯದಾಗಿಲ್ಲ ಅಂತಕ್ಕಂಥದ್ದು ಅದು ಸರಿಯಲ್ಲ. ನನಗೆ ಯಾಕೋ ನಾನು ಇದನ್ನ ಖಂಡನೆ ಮಾಡ್ತೀನಿ. ನನಗೆ ಅವ್ರ ಬಗ್ಗೆ ಅಪಾರ ಗೌರವ ಇದೆ. ಅವ್ರ ನಾಲೆಜ್ಗೆ ಅವ್ರು ಮಾತನಾಡ್ತಕ್ಕಂಥ ಕೆಲವು ವಿಷಯದಲ್ಲಿ ನಾನು ಕೂಡ ಅವ್ರಿಗೆ ಒಪ್ತೀನಿ. ಆದರೆ ನಿನ್ನೆ ಮಾತನಾಡಿರ್ತಕ್ಕಂಥದ್ದೇನಿದೆ ಅದು ಅದು ಆ ವೇದಿಕೆಗೆ ಅದಕ್ಕೆ ಅನುಗುಣವಾಗಿರ್ತಕ್ಕಂಥ ವಿಚಾರಣೆ ಅಲ್ಲ. ಅದು ಯಾಕೆ ಮಾತನಾಡಿದ್ರೆ ಗೊತ್ತಿಲ್ಲ ಅಂತ ನಾನು ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಮಠಾಧೀಶರು ಈ ರೀತಿಯ ಒಂದು ರಾಜಕೀಯ ಮಾತುಗಳನ್ನೇ ಜಾಸ್ತಿ ಮಾತಾಡ್ತಾ ಇದ್ದಾರೆ, ಅಂದ್ರೆ ಧಾರ್ಮಿಕ ಬಿಟ್ಟು.
ಅಲ್ಲ, ಈಗ ನಾರ್ತ್ ಇಂಡಿಯಾನಾಗ ನೋಡ್ತಾ ಇದ್ರೆ ಈ ಮೌಢ್ಯತೆ ಬಗ್ಗೆ ಮಾತನಾಡ್ತಕ್ಕಂಥದ್ದು ಅಥವಾ ಅವ್ರಿಗೇನು ಜನರಿಗೇನು ಅನುಕೂಲ ಆಗುತ್ತೆ, ಸಾರ್ವಜನಿಕ ಜೀವನದಲ್ಲಿ ಏನಿದೆ ಅಂತ ಹೇಳಿ ಆ ಪ್ರಜ್ಞೆ ಮರೆತು ಮಾತನಾಡ್ತಕ್ಕಂಥದ್ದನ್ನ ಮೀಡಿಯಾದವ್ರು ಕೂಡ ಅದನ್ನೇ ಹಿಡಿದು ತೋರಿಸ್ತಾರೆ. ಕೆಲವು ನಾರ್ತ್ ಇಂಡಿಯಾದಲ್ಲಿ ಇರ್ತಕ್ಕಂಥ ನಮ್ಮ ಕರ್ನಾಟಕದ ಬಗ್ಗೆ ನಾನು ಭಾಳ ಗೌರವ ಇದೆ, ಅದ್ರ ಬಗ್ಗೆ ಮಾತನಾಡ್ತೇನೆ. ಎಸ್ಪೆಷಲಿ ನಾರ್ತ್ ಇಂಡಿಯಾದಲ್ಲಿ ನಮಗೀಗೆಲ್ಲ ವಾಟ್ಸಪ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ, ಆ ಸ್ವಾಮೀಜಿ ಏನು ಮಾತನಾಡ್ತಿರ್ತಾನೆ, ಆ ಜನ ಕರ್ಕೊಂಬಂದು ತಲೆ ಒಡೆಸೋದು, ಇವೆಲ್ಲ ಪ್ರಮೋಟ್ ಮಾಡಿದ್ರೆ ಯಾವ ಲೆಕ್ಕಕ್ಕೆ ಹೋಗ್ತಾ ಇದೀವಿ, ಯಾವ ಲೆಕ್ಕದಲ್ಲಿ ಹೋಗ್ತೀವಿ ಅಂತ ನನಗಂತೂ ಮಾಹಿತಿ ಇಲ್ಲ. ಬಟ್ ಇದನ್ನು ನಾನು ಖಂಡನೆ ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.